ಬಹಳ ಜನ ನನಗೆ ಯುವಕರಾಗಿರಲಿ, ಮಹಿಳೆಯರಾಗಿರಲಿ, ನನಗೆ ಕರೆ ಮತ್ತು ಮೆಸೇಜು ತುಂಬ ಜನ ನನಗೆ ಭೇಟಿ ಆದಾಗ ನನಗೂ ಸಹ ಕೇಳಿದ್ರು, ನಾನು ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ಸಲ್ಲಿ ನಾನು ಭಾಗವಹಿಸಬೇಕು, ಒಂದು ಮೆಂಬರ್ ಆಗಬೇಕು ಅಂತ. ಹದಿನೈದನೇ ತಾರೀಕು ಸೆಪ್ಟೆಂಬರ್ ಕರೆಕ್ಟಾಗಿ ನಲವತ್ತು ವರ್ಷ ಆಗ್ತಾ ಇದೆ ನಮ್ಮ ದೇಶದಲ್ಲಿ ನಮ್ಮ ದಿವಂಗತ ನಮ್ಮ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಒಬ್ಬ ಮಹಿಳೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ಅದು ಏನು ವಿಶೇಷತೆ ಅಂದರೆ ಅದು ಬೆಂಗಳೂರಲ್ಲಾಯಿತು. ನಾನು ಪ್ರೆಸ್ ರಿಲೀಸಲ್ಲೂ ಸಹ ನಾನು ಬರೆದಿದ್ದೀನಿ. ಇಂಟ್ರೊಡಕ್ಟರಿ ಸ್ಪೀಚ್ ಬಂದು ಅವರೇ ಮಾಡಿದ್ರು, ಇಂದಿರಾ ಗಾಂಧಿ ಮೇಡಮ್ ಅವರು, ಮತ್ತು ಕಂಕ್ಲೂಡಿಂಗ್ ಸ್ಪೀಚ್ ಬಂದು ನಮ್ಮ ರಾಜೀವ್ ಗಾಂಧಿ ಸರ್ ಅವರು ಮಾಡಿದ್ರು. ಸದಸ್ಯತ್ವ ಮೆಂಬರ್ಶಿಪ್ ಡ್ರೈವ್ ನಾವು ಪ್ರಾರಂಭ ನಾವು ಮಾಡ್ತಾ ಇದ್ದೀವಿ ನಮ್ಮ ಮಹಿಳಾ ಕಾಂಗ್ರೆಸ್ಸಿಂದ. ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಆನ್ಲೈನು ವೆಬ್ಸೈಟ್ ಮೂಲಕ ಇದು ಪ್ರಾರಂಭ ಆಗಬೇಕು ಅಂತ. ಯಾಕಂದರೆ ಏನೇನು ನಡೀತಿದೆಯೋ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳು, ನಾವು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಏನೇನು ಆಗ್ತಿದೆಯೋ ನಮಗೆ ಸಿಗಬೇಕಾಗಿರುವಂಥ ಹಕ್ಕು ಮತ್ತು ಸ್ಥಾನಮಾನ ಮತ್ತು ಸುರಕ್ಷತೆ, ನಾವು ಅದು ನಮ್ಮ ಹೋರಾಟ. ಅದಕ್ಕೆ ನಾವು ವಿಶೇಷವಾಗಿ ತಮ್ಮ ಮೂಲಕ, ನಮ್ಮ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ನಾನು ಎಲ್ಲ ಇಡೀ ರಾಜ್ಯದ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ನಾನು ಮನವಿ ಮಾಡ್ತೀನಿ, ಬಂದು ಸೇರ್ಕೊಳ್ಳಿ.